ಮಾಡ್ಬೇಕಲ್ಲ. ನಂಗೇನ್ ಟೀಕೆ ಮಾಡೋದು ನಂಗೇನ್ ಬೇಜಾರೇನಿಲ್ಲ. ಇಲ್ಲ, ನಾವು ತಪ್ಪು ಮಾಡಿದ್ರು ನಾವು ಕರೆಕ್ಟ್ ಮಾಡ್ಕೊಂಡ, ಅವ್ರು ತಪ್ಪು ಮಾಡಿದ್ರು ಅವ್ರು ಕರೆಕ್ಟ್, ಅವ್ರದ್ದು ಇದು. ನಾವು ಫಿಲಮ್ ಇಲ್ಲದೆ ನಾವು ಬದುಕಕ್ಕೆ ನಮ್ಮ ಕೈಲಿ ಶಕ್ತಿ ಇದೆ. ಬಟ್ ಅವ್ರಿಗೆ ಸರ್ಕಾರ ಅವ್ರು ಪ್ರಮೋಟ್ ಮಾಡ್ಕೋಬೇಕಾದ್ರೆ ಸರ್ಕಾರನೂ ಬೇಕು, ಜನ ಬೇಕು ಅವ್ರಿಗೆ.
ಒಂದು ಸಿನಿಮಾನ ಇವತ್ತು ಹೋಗಿ ಒಂದು ಮಲ್ಟಿಪ್ಲೆಕ್ಸ್ ಮಾಲ್ಗಳಲ್ಲಿ ನೋಡಬೇಕು ಅಂತ ಹೇಳಿದರೆ ಅಲ್ಲಿ ಒಳಗಡೆ ತಿನ್ನೋಕೇನೋ ತಗೊಂಡು ಹೋಗಂಗೆ ಇಲ್ಲ. ನೀವು ಮಾಲ್ ಒಳಗಡೆನೇ ತಗೋಬೇಕು. ಅಂದರೆ ಒಬ್ಬ ಹೋಗಿ ಸಿನಿಮಾ ನೋಡಿ ಬರಬೇಕು ಅಂದರೆ ಒಂದು ಸಾವಿರ ರೂಪಾಯಿ. ಒಂದು ಫ್ಯಾಮಿಲಿ ಒಂದು ಮಾಲಲ್ಲಿ ಸಿನಿಮಾನ ಫೀಲ್ ಮಾಡಬೇಕು, ಆ ಎಕ್ಸ್ಪೀರಿಯನ್ಸ್ನ ಅಂದರೆ ಒಂದು ಐದು ಸಾವಿರ ಕೈಯಲ್ಲಿ ಇಟ್ಕೊಂಡು ಹೋಗಿರಬೇಕು. ನಿಮ್ಮ ಯೋಗ್ಯತೆಗೆ ಸಿನಿಮಾ ಇಂಡಸ್ಟ್ರಿ ಕೊಟ್ಟಿದ್ದೇನೂ ಇಲ್ಲ. ಸಿನಿಮಾ ಇಂಡಸ್ಟ್ರಿಯವರು ಟ್ಯಾಕ್ಸ್ ಕಟ್ತಾ ಇದ್ದಾರೆ. ರಾಕಿಂಗ್ ಸ್ಟಾರ್ ಯಶ್ ಥರದ ನಟ, ಕಿಚ್ಚ ಸುದೀಪ್ ಥರದ ನಟ, ದರ್ಶನ್ ಥರದ ನಟರು, ದೊಡ್ಡ ದೊಡ್ಡ ನಟರು ಟ್ಯಾಕ್ಸನ್ನು ಕೋಟಿಗಟ್ಟಲೆಯಲ್ಲಿ ಕಟ್ತಾ ಇದ್ದಾರೆ ಸ್ವಾಮಿ. ನೀವು ಒಂದು ಸಾರ್ವಜನಿಕರ ಸಮಸ್ಯೆಗಳನ್ನು ಕೇಳೋದಿಕ್ಕೇನೆ ನೀವು ಬರೋದಿಲ್ಲ, ನಿಮಗಿರುವಂಥ ಜವಾಬ್ದಾರಿಯನ್ನೇ ನಿರ್ವಹಿಸೋದಿಲ್ಲ. ಆದರೆ ಇಂಡಸ್ಟ್ರಿಯಲ್ಲಿರುವಂಥ ಸ್ಟಾರ್ಗಳಿಗೆ ಮಾತ್ರ ಫಿಲ್ಮ್ ಫೆಸ್ಟಿವಲ್ ಅಂದರೆ ಬಂದುಬಿಡಬೇಕು, ಇಲ್ಲಾಂದರೆ ನಿಮ್ಮ ನಟ್ಟು ಬೋಲ್ಟ್ ಎಲ್ಲ ಸರಿ ಮಾಡ್ತೀನಿ ಅಂತ ಹೇಳ್ತಿರಲ್ಲ.
ನಂದು ವಾರ್ನಿಂಗ್ ಅಂತ ಇರಲಿ, ರಿಕ್ವೆಸ್ಟ್ ಅಂತ ಇರಲಿ, it is not my program. ಯಾರ್ಯಾರು ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that.
ಸಿನಿಮಾದವರ nut Bolt tight ಮಾಡಬೇಕು ಅಂತ DK Shivakumar ಹೇಳಿದ್ದಾರೆ. ಹಾಗೆ ನೋಡಿದರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಟ್ಟು ಬೋಲ್ಟು ಬಿದ್ದೋಗಿ ಇಂಡಸ್ಟ್ರಿನೇ ಪುಡಿ ಪುಡಿಯಾಗಿ ಚಿಂದಿ ಚಿತ್ರಾನ್ನ ಆಗಿದೆ. ಅದನ್ನು ಜೋಡಿಸೋದು ತುಂಬ ಕಷ್ಟ ಇದೆ ಬಿಡಿ. ಆದರೆ ಈ ಸರ್ಕಾರದ ನಟ್ಟು ಬೋಲ್ಟು ಸಿಕ್ಕಾಪಟ್ಟೆ ಲೂಸ್ ಆಗಿದೆ. ಈ ಸರ್ಕಾರದ ನಟ್ಟು ಬೋಲ್ಟು ಟೈಟ್ ಆಗಿದ್ದಿದ್ರೆ ಸಿನಿಮಾ ಇಂಡಸ್ಟ್ರಿದು ಟೈಟ್ ಆಗಿರ್ತಾ ಇತ್ತು. DK Shivakumar ಅವರು ಮಾತಾಡ್ತಿರೋದು ನೋಡಿದರೆ ಏನೋ ಸಿನಿಮಾ ಇಂಡಸ್ಟ್ರಿಯನ್ನು ಸರ್ಕಾರ ಬೆಳೆಸಿದೆಯೇನೋ ಅನ್ನೋ ಥರ, ಸಿನಿಮಾ ಸ್ಟಾರ್ಗಳನ್ನು ಸರ್ಕಾರನೇ ಬೆಳೆಸಿದ್ದೇನೋ, ಆ ಕಾರಣಕ್ಕೆ ಫಿಲ್ಮ್ ಫೆಸ್ಟಿವಲ್ ಅಂತಂದರೆ ಸಿನಿಮಾ ಇಂಡಸ್ಟ್ರಿಯ ಸ್ಟಾರ್ಗಳೆಲ್ಲ ಸಾಲಾಗಿ ಬಂದು ಕೂತ್ಕೊಂಡಿರಬೇಕು. ಆ ಇಂಟರ್ನ್ಯಾಷನಲ್ ಏನು ಫಿಲ್ಮ್ ಅವಾರ್ಡ್ಸ್ಗಳಲ್ಲಿ, ಹಾಗೆಯೇ ಫಿಫಾ ಅವಾರ್ಡ್ಸ್ಗಳಲ್ಲಿ, ಹಾಗೆ South Indian film award, SIIMA ಅವಾರ್ಡ್ಸಲ್ಲಿ ಕೂತ್ಕೋತಾರಲ್ಲ, ಆ ರೀತಿ ಬಂದು ಕೂತ್ಕೋಬೇಕೇನೋ ಅಂತ ಹೇಳಿದ ಹಾಗಿದೆ. ಅಸಲಿಯತ್ತನ್ನು ನಾನು ನಿಮಗೆ ಹೇಳ್ತೀನಿ DK Shivakumar ಅವರೇ, ನಿಮ್ಮ ಕೈಯಲ್ಲಿರೋದು ಸರ್ಕಾರ ಅಷ್ಟೇ. ಸರ್ಕಾರ ಫಿಲ್ಮ್ ಇಂಡಸ್ಟ್ರಿಗೆ ಏನು ಕೊಟ್ಟಿದೆ, ಕನ್ನಡಕ್ಕೆ ಏನು ಕೊಟ್ಟಿದೆ ಅಂತ ಯೋಚನೆ ಮಾಡಿದರೆ ಫಿಲ್ಮ್ ಇಂಡಸ್ಟ್ರಿಯನ್ನು ಕನ್ನಡ ಬೆಳೆಸಿದೆ, ಕನ್ನಡಕ್ಕೋಸ್ಕರ ಬಂದು ಫಿಲ್ಮ್ ಫೆಸ್ಟಿವಲ್ಗೆ ಅವ್ರು ಬರಬೇಕು ಅಂದರೆ ನೀವು ಕನ್ನಡಕ್ಕೋಸ್ಕರ ಏನು ಕೊಟ್ಟಿದ್ದೀರಾ? ನಿಮ್ಮ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೇನೆ ಬಜೆಟಲ್ಲಿ ಹಣನೇ ಕೊಡ್ದೇನೆ ಒಬ್ಬ ಸುಮ್ಮನೆ ಆ ಶಿವರಾಜ್ ತಂಗಡಿಗೆ ಅವ್ರನ್ನ ಸುಮ್ಮನೆ ಸಚಿವರು ಮಾಡ್ಕೊಂಡು ಕೂರಿಸ್ಕೊಂಡಿದ್ದೀರಾ. ಕನ್ನಡದ ಕರ್ನಾ ಏನು ಕನ್ನಡ ಪ್ರಾಧಿಕಾರ, ಕನ್ನಡ ಇಲಾಖೆಗಳೇನಿದಾವೆ ಅದರ ಅಡಿಯಲ್ಲಿ ಬರುವಂತಹ ಪ್ರಾಧಿಕಾರಗಳು, ಅಲ್ಲಿರುವಂಥ ನಿರ್ದೇಶಕರುಗಳು, ಅಲ್ಲಿರುವಂಥ ಸದಸ್ಯರುಗಳೇನೆ ಏನೂ ತಮ್ಮ ಕೆಲಸ ಇಲ್ಲದೆ ಖಾಲಿ ಹೊಡಿತಾ ಇದ್ದಾರೆ ಅನ್ನೋದು ಎಷ್ಟೋ ಬಾರಿ ಸುದ್ದಿಯಾಗಿದೆ. ಇನ್ನು ಬಿಡಿ, ಫಿಲ್ಮ್ ಇಂಡಸ್ಟ್ರಿಗೆ ನೀವು ಕೊಟ್ಟಿದ್ದೇನು? ಫಿಲ್ಮ್ ಇಂಡಸ್ಟ್ರಿಯನ್ನು ನಾವು ಬೆಳೆಸ್ತಾ ಇದ್ದೀವಿ, ಫಿಲ್ಮ್ ಇಂಡಸ್ಟ್ರಿಗೋಸ್ಕರ ನಾವು ಫಿಲ್ಮ್ ಸಿಟಿ ಶುರು ಮಾಡ್ತೀವಿ ಅಂತ ಎಷ್ಟು ವರ್ಷದಿಂದ ಕತೆ ಹೇಳ್ಕೊಂಬಂದ್ರಿ? ನೀವು ಬರೀ ರಾಜಕಾರಣ ಮಾಡಿದ್ದು, ಅಧಿಕಾರ ಮಾಡಿದ್ದು, ನೀವು ನಿಮಗೋಸ್ಕರ ಹಣ ಮಾಡ್ಕೊಂಡಿದ್ದೇ ಆಗೋಯ್ತು. ನೀವು ಅಂದರೆ DK Shivakumar ಅಲ್ಲ, ಎಲ್ಲ ಸಿ ಎಮ್ಗಳು ಮಾಡಿದ್ದಿದ್ದನ್ನೇ.
ಯಡಿಯೂರಪ್ಪನವರು ಬಂದರೆ ಸಾಕು, ನಾವು ಹೆಸರುಘಟ್ಟದಲ್ಲಿ ಫಿಲ್ಮ್ ಸಿಟಿ ಮಾಡ್ತೀವಿ ಅಂತ ಬಂದು ಬಂದಾಗೆಲ್ಲ ಬಜೆಟಲ್ಲಿ ಕಂಡಾಗಲೆಲ್ಲ ಫಿಲ್ಮ್ ಫೆಸ್ಟಿವಲ್ಗಳಿದ್ದಾಗೆಲ್ಲ ಭಾಷಣ ಹೊಡಿತಾರೆ. HD Kumaraswamy ಅವ್ರು ಬರ್ತಾರೆ, ನಾನು ರಾಮನಗರದಲ್ಲಿ ಫಿಲ್ಮ್ ಸಿಟಿ ಮಾಡ್ತೀನಿ, ಅಲ್ಲಿ ಎರಡು ಸಾವಿರ ಎಕರೆ ಕೊಡ್ತೀನಿ ಅಂತ ಅವ್ರು ಸಿ ಎಂ ಆದಾಗೆಲ್ಲ ಅವ್ರು ಭಾಷಣ ಹೊಡೆದಿದ್ದಾಯ್ತು. ಆಮೇಲೆ ಸಿದ್ದರಾಮಯ್ಯನವ್ರು ಬರ್ತಾರೆ, ಸಿದ್ದರಾಮಯ್ಯನವ್ರು ಬಂದಾಗೆಲ್ಲ ಇದೇ ಕತೆ. ಎರಡು ಸಾವಿರದ ಹದಿಮೂರರಿಂದನೂ ನಾವು ಮೈಸೂರಲ್ಲಿ ಫಿಲ್ಮ್ ಸಿಟಿ ಮಾಡ್ತೀವಿ, ಆ ಫಿಲ್ಮ್ ಸಿಟಿ ಇವ್ರ ಸಹಭಾಗಿತ್ವ, ಅವ್ರ ಸಹಭಾಗಿತ್ವ, ಡಿಸ್ನಿ ಅವ್ರ ಸಹಭಾಗಿತ್ವ, ಸುಮ್ಮನೆ ಬರೀ ಸುಳ್ಳು ಹೇಳ್ಕೊಂಡೇನೆ ಹತ್ತತ್ತು ವರ್ಷ ಅಧಿಕಾರ ಮಾಡ್ಕೊಂಡ್ರು. ನಿಮಗೆ ಫಿಲ್ಮ್ ಇಂಡಸ್ಟ್ರಿಯವ್ರು ಬಂದು ನಿಂತ್ಕೋಬೇಕು ಸ್ಟಾರ್ಸ್ಗಳು ಅಂತ ಕರೆಯುವಂಥ ಅರ್ಹತೆ ಇದೆಯಾ? ಹೋಗಲಿ, ಅವ್ರ ಮನೆಗಳಿಗೆ ಇನ್ವಿಟೇಷನ್ ತಲುಪಿಸಿದ್ದು ಕೊನೆ ಕ್ಷಣದಲ್ಲಿ ಅನ್ನೋದು ಅವರೆಲ್ಲರೂ ಕೊಡ್ತಾ ಇರುವಂಥ ಮಾಹಿತಿ. ಇನ್ನು ನೀವು ಕರೆಸಿರುವಂಥ ಈ ಚಲನಚಿತ್ರ ಏನು ಈ ಚಿತ್ರೋತ್ಸವದ ರಾಯಭಾರಿ ಇದಾರಲ್ಲ ಕಿಶೋರ್, ಅವ್ರು ಯಾಕೆ ಬಂದರು ಅವ್ರು ಯಾಕೆ ಬಂದರು ಅಂದರೆ ಅವರು ಕಾಂಗ್ರೆಸ್ ಪರವಾದಂಥ ಒಲವು ನಿಲುವುಗಳನ್ನು ವ್ಯಕ್ತಪಡಿಸೋದ್ರಿಂದ ಅವ್ರನ್ನ ಕರೆದು ಚಲನಚಿತ್ರೋತ್ಸವದ ರಾಯಭಾರಿ ಮಾಡಿದ್ದೀರಾ. ಇನ್ನು ಬಹುಶಃ ಡಾಕ್ಟರ್ ರಾಜ್ಕುಮಾರ್ ಅವ್ರ ಕುಟುಂಬದವರು ಎಲ್ಲದಕ್ಕೂ ಒಂದು ಪ್ರೀತಿಸ್ತಾರೆ, ಎಲ್ಲದನ್ನೂ ಅತ್ಯಂತ ಹೆಚ್ಚು ಪ್ರೀತಿಯಿಂದ ಇಂಡಸ್ಟ್ರಿಯನ್ನು ನೋಡ್ತಾರೆ. ಆ ಕಾರಣಕ್ಕೆ ಶಿವಣ್ಣ ಪಾಪ ಅನಾರೋಗ್ಯ ಸುಧಾರಿಸ್ಕೊಂಡು ಅವ್ರು ಬಂದಿದ್ದಾರೆ, ಅವ್ರಿಗೊಂದು ಸೆಲ್ಯೂಟ್ ಬಿಡಿ. ಇನ್ನು ಬೇರೆಯವರು ಬರಬೇಕು ಅಂತ ನಿರೀಕ್ಷೆ ಮಾಡೋದಕ್ಕೆ ನೀವು ಅವ್ರಿಗೆ ಏನು ಕೊಟ್ಟಿದ್ದೀರಾ? ಒಂದು ಸಿನಿಮಾನ ಇವತ್ತು ಹೋಗಿ ಒಂದು ಮಲ್ಟಿಪ್ಲೆಕ್ಸ್ ಮಾಲ್ಗಳಲ್ಲಿ ನೋಡಬೇಕು ಅಂತ ಹೇಳಿದರೆ ಸಿನಿಮಾ ಟಿಕೆಟ್ಗೆ ಐನೂರು ಕೊಟ್ಟರೆ ಅಲ್ಲಿ ಪಾಪ್ಕಾರ್ನ್ಗೆ ಆರುನೂರು ಕೊಡಬೇಕು. ಅಲ್ಲಿ ಒಳಗಡೆ ತಿನ್ನೋಕೇನೋ ತೊಗೊಂಡು ಹೋಗಂಗೆ ಇಲ್ಲ, ನೀವು ಮಾಲ್ ಒಳಗಡೆನೇ ತೊಗೋಬೇಕು. ಅಂದರೆ ಒಬ್ಬ ಹೋಗಿ ಸಿನಿಮಾ ನೋಡಿ ಬರಬೇಕು ಅಂದರೆ ಒಂದು ಸಾವಿರ ರೂಪಾಯಿ. ಒಂದು ಫ್ಯಾಮಿಲಿ ಒಂದು ಮಾಲಲ್ಲಿ ಸಿನಿಮಾನ ಫೀಲ್ ಮಾಡಬೇಕು ಆ ಎಕ್ಸ್ಪೀರಿಯನ್ಸ್ನ ಅಂದರೆ ಒಂದು ಐದು ಸಾವಿರ ಕೈಯಲ್ಲಿ ಇಟ್ಕೊಂಡು ಹೋಗಿರಬೇಕು. ನಿಮ್ಮ ಯೋಗ್ಯತೆಗೆ ಸಿನಿಮಾ ಇಂಡಸ್ಟ್ರಿ ಕೊಟ್ಟಿದ್ದೇನೂ ಇಲ್ಲ. ಸಿನಿಮಾ ಇಂಡಸ್ಟ್ರಿಯವರು ಟ್ಯಾಕ್ಸ್ ಕಟ್ತಾ ಇದ್ದಾರೆ. ರಾಕಿಂಗ್ ಸ್ಟಾರ್ ಯಶ್ ಥರದ ನಟ, ಕಿಚ್ಚ ಸುದೀಪ್ ಥರದ ನಟ, ದರ್ಶನ್ ಥರದ ನಟರು, ದೊಡ್ಡ ದೊಡ್ಡ ನಟರು ಟ್ಯಾಕ್ಸನ್ನು ಕೋಟಿಗಟ್ಟಲೆಯಲ್ಲಿ ಕಟ್ತಾ ಇದ್ದಾರೆ ಸ್ವಾಮಿ. ಸರ್ಕಾರಕ್ಕೆ ಅವರ ಟ್ಯಾಕ್ಸ್ ಹಣ ಬರ್ತಾ ಇದೆ. ನೀವು ಇನ್ ರಿಟರ್ನ್ ಅವ್ರಿಗೇನು ಕೊಡ್ತಾ ಇದ್ದೀರಾ? ಫಿಲ್ಮ್ ಫೆಸ್ಟಿವಲ್ಗೆ ಇನ್ವಿಟೇಷನ್ ಕೊಡ್ತಾ ಇದ್ದೀರಾ. ಅವ್ರು ನೀವು ಇನ್ವಿಟೇಷನ್ ಕೊಟ್ಟು ಕೂಡಲೇ ಬರಬೇಕಾ? ಅವ್ರು ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ ಸರ್ಕಾರಕ್ಕೆ, ನಮ್ಮ ದುಡಿಮೆಯ ಪಾಲೇನಿದೆ ಅದು ಕನ್ನಡಕ್ಕೇನು ಸಲ್ಲಬೇಕು, Karnataka ಕ್ಕೇನು ಸಲ್ಲಬೇಕು, ಅದು ಸಂದಿದೆ. ನಿಮಗೆ ಗೊತ್ತಾ, ಒಬ್ಬ ಕಿಚ್ಚ ಸುದೀಪ್, ಒಬ್ಬ ರಾಕಿಂಗ್ ಸ್ಟಾರ್ ಯಶ್, ಒಬ್ಬ ಒಬ್ಬ ಸ್ಟಾರ್ ನಟನ, ಸೂಪರ್ ಸ್ಟಾರ್ ನಟನ ಒಂದು ದಿನದ ಸಂಭಾವನೆ ಎಷ್ಟು ಅಂತ? ಅವರು ಒಂದು ದಿನ ಒಂದು ಯಾವುದೋ ಒಂದು ಫ್ಯಾಷನ್ ಶೋಗೋ, ಒಂದು ಉದ್ಘಾಟನೆಗೋ, ಒಂದು ಯಾವುದಾದ್ರೂ ಒಂದು ಬ್ರ್ಯಾಂಡ್ನ ಉದ್ಘಾಟನೆಗೋ ಹೋದರೆ ಅವರಿಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಕೊಡ್ತಾರೆ. ವಿದ್ ಅವರ ಏನು ಆ ಫ್ಲೈಟ್ ಟಿಕೆಟು, ಅವರಿಗೆ ಉಳ್ಕೊಳ್ಳೋಕೆ ಬೇಕಾದಂಥ ವ್ಯವಸ್ಥೆಯನ್ನೆಲ್ಲ ಅದೊಂದು ನಾಲ್ಕು ಲಕ್ಷ ಖರ್ಚು ಮಾಡಿ ಅವರಿಗೊಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಹಣ ಕೊಡ್ತಾರೆ. ಹಾಗಿರೋವಾಗ ನೀವು ಸಾಲಾಗಿ ಬಂದ್ಬಿಟ್ಟು ಸ್ಕೂಲ್ ಮಕ್ಳ ಥರ ಫಿಲ್ಮ್ ಫೆಸ್ಟಿವಲ್ನ ಪ್ರೋಗ್ರಾಮಲ್ಲಿ ನಿಂತ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಲ್ಲ, ಇದು ಸಾಧ್ಯನಾ? ಅಥವಾ ನೀವು ಸರ್ಕಾರದವರು, ನೀವು ಸರ್ಕಾರದ ಈ ಸಚಿವರು, ಶಾಸಕರುಗಳು, ಮಂತ್ರಿಗಳು ಸರ್ಕಾರದ ಹಣ ತಗೋತಾ ಇದ್ದೀರಲ್ಲ, ಸರ್ಕಾರದಿಂದ ಅಡ್ಡ ದಿಡ್ಡಿ ದುಡ್ಡು ಮಾಡ್ಕೊಂಡಿರುವಂಥ ಒಂದಷ್ಟು ಜನ ಇದಾರಲ್ಲ, ನೀವು ಅಂತ ಹೇಳ್ತಾ ಇಲ್ಲ, ಒಂದಷ್ಟು ಜನ ಇದ್ದಾರೆ, ಅದು ನೀವು ಆಗಿರ್ಬೋದು ಬೇರೆಯವರು ಆಗಿರ್ಬೋದು, ಗೊತ್ತಿಲ್ಲ. ಅಂಥವರು ಸರ್ಕಾರಕ್ಕೆ, ಕನ್ನಡಕ್ಕೆ, Karnataka ಕ್ಕೆ ಏನು ಮಾಡಿದ್ದಾರೆ ಹೇಳಿ? ಸದನದಲ್ಲಿ ನೀವು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಸದನದಲ್ಲಿ ಕೂರೋದಿಲ್ಲ, ಸದನನೇ ಸರಿಯಾಗಿ ಮಾಡೋದಿಲ್ಲ. ಸದನ ಸ್ಟಾರ್ಟ್ ಆಗೋದು ಹನ್ನೊಂದು ಗಂಟೆಗೆ, ಅದನ್ನು ಏನು ಒಂಬತ್ತು ಗಂಟೆಗೆ ಏನು ಸ್ಟಾರ್ಟ್ ಆಗಲ್ಲ. ಎಂಪ್ಲಾಯೀಸ್ಗಳ ಥರ ಪಾಪ ಐವತ್ತು ಸಾವಿರಕ್ಕೋ ಹತ್ತಿಪ್ಪತ್ತು ಸಾವಿರ ಮೂವತ್ತು ಸಾವಿರಕ್ಕೆ ದುಡಿಯುವಂತಹ ಎಂಪ್ಲಾಯಿಗಳು ಒಂಬತ್ತು ಗಂಟೆಗೆ ಆಫೀಸಲ್ಲಿ ಹೋಗಿ ಕೂತಿರ್ತಾರೆ. ಆದರೆ ನಮ್ಮ ಲಕ್ಷಗಟ್ಟಲೆ ಸಂಬಳ ತಗೊಳ್ಳುವಂಥ ಜನಪ್ರತಿನಿಧಿಗಳು ಹನ್ನೊಂದು ಗಂಟೆಗೆ ಸದನಕ್ಕೆ ಬರ್ತಾರೆ. ಹನ್ನೊಂದು ಗಂಟೆಗೂ ಬರೋದಿಲ್ಲ. ಮಂತ್ರಿಗಳು ಸದನದಲ್ಲಿ ಇಲ್ಲ ಅಂತ ಅದೆಷ್ಟು ಬಾರಿ ವಿರೋಧ ಪಕ್ಷದವರು ಪ್ರತಿಭಟನೆ ಮಾಡ್ತಾರೆ ಹೇಳಿ? ಮಂತ್ರಿಗಳೇ ಇಲ್ಲ, ಮಂತ್ರಿಗಳೇ ಇಲ್ಲ, ನಾವೇನು ಪ್ರಶ್ನೆ ಕೇಳಬೇಕಿಲ್ಲಿ, ಮಂತ್ರಿಗಳಿಲ್ಲದೆ ಸರ್ಕಾರ ಇಲ್ಲದೇನೆ ನಾವೇನು ಪ್ರಶ್ನೆ ಕೇಳೋದು, ಮಂತ್ರಿಗಳನ್ನ ಕರೆಸಿ ಅಂತ ಸ್ಪೀಕರ್ಗೆ ಒತ್ತಾಯ ಮಾಡ್ತಾ ಇರ್ತಾರೆ ಪ್ರತಿ ಬಾರಿ. ನೀವು ಒಂದು ಸಾರ್ವಜನಿಕರ ಸಮಸ್ಯೆಗಳನ್ನು ಕೇಳೋದಿಕ್ಕೇನೆ ನೀವು ಬರೋದಿಲ್ಲ, ನಿಮಗಿರುವಂಥ ಜವಾಬ್ದಾರಿಯನ್ನೇ ನಿರ್ವಹಿಸೋದಿಲ್ಲ. ಆದರೆ ಇಂಡಸ್ಟ್ರಿಯಲ್ಲಿರುವಂಥ ಸ್ಟಾರ್ಗಳಿಗೆ ಮಾತ್ರ ಫಿಲ್ಮ್ ಫೆಸ್ಟಿವಲ್ ಅಂದರೆ ಬಂದುಬಿಡಬೇಕು, ಇಲ್ಲಾಂದರೆ ನಿಮ್ಮ ನಟ್ಟು ಬೋಲ್ಟ್ ಎಲ್ಲ ಸರಿ ಮಾಡ್ತೀನಿ ಅಂತ ಹೇಳ್ತಿರಲ್ಲ, ಏನಾದರೂ ಇದು ನ್ಯಾಯ ಅಂತ ಅನಿಸುತ್ತಾ ನಿಮಗೆ? ಇದಕ್ಕೆ ಇಂಡಸ್ಟ್ರಿ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಯಾಕಂದರೆ ಸರ್ಕಾರ ಒಂದಲ್ಲ ಒಂದು ಕಾರಣಕ್ಕೆ ಇಂಡಸ್ಟ್ರಿಗೆ ಬೇಕಾಗುತ್ತೆ. ಅದು ಕೂಡ ನೀವು ಡಿ ಸಿ ಎಂ ಸ್ಥಾನದಲ್ಲಿದ್ದೀರಾ, ಬರೋ ದಿನಗಳಲ್ಲಿ ಸಿ ಎಂ ಕೂಡ ಆಗಬಹುದು. ಆ ಕಾರಣಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಬಿಟ್ಟರೆ ನಿಮ್ಮನ್ನು ಲೆಕ್ಕಕ್ಕೂ ಇಡೋದಿಲ್ಲ. ಸಿನಿಮಾದ ಸ್ಟಾರ್ಗಳು, ಸೂಪರ್ ಸ್ಟಾರ್ಗಳು ನಿಮ್ಮನ್ನು ಲೆಕ್ಕಕ್ಕೂ ಇಡೋದಿಲ್ಲ. ಅಷ್ಟನ್ನು ಅವರು ಅವರ ಸ್ಟಾರ್ಗಿರಿಯಿಂದ, ಅವ್ರಿಗಿರುವಂಥ ಟ್ಯಾಲೆಂಟಿಂದ ದುಡ್ಕೊಂಡು ಅವರು ಬದುಕ್ತಾ ಇದ್ದಾರೆ. ಸರ್ಕಾರದ ಅವಶ್ಯಕತೆನೇ ಅವರಿಗಿಲ್ಲ. ಸರ್ಕಾರ ನೂರಾರು ಕೋಟಿಗಳನ್ನು ನುಂಗಿ ನೀರು ಕುಡ್ಕೊಂಡು ಜೀವನ ಮಾಡ್ತಾ ಇರುವಂಥ ಸರ್ಕಾರ, ಜನರ ಹಣನ ಕೊಳ್ಳೆ ಹೊಡಿತಾ ಇರುವಂಥ ಸರ್ಕಾರ, ಆ ಸರ್ಕಾರದ ಕಾರ್ಯಕ್ರಮಕ್ಕೆ ನಾವು ಬಂದು ನಿಂತ್ಕೋಬೇಕಾ? ನೀವು ಅದರಲ್ಲಿ ಬಿಲ್ಡಪ್ಗಳು ಬೇರೆ. ಅಂದರೆ ಇದು ಸರ್ಕಾರದ ಕಾರ್ಯಕ್ರಮ ಅಲ್ಲ, ಇದು ಕನ್ನಡದ ಕಾರ್ಯಕ್ರಮ, ಇದು ನಿಮ್ಮ ಮನೆಯ ಕಾರ್ಯಕ್ರಮ, ಫಿಲ್ಮ್ ಇಂಡಸ್ಟ್ರಿಯ ಕಾರ್ಯಕ್ರಮ. ಯಾವ ಕಾರ್ಯಕ್ರಮ ಸ್ವಾಮಿ? ಎಲ್ಲವೂ ಕೂಡ ಅಲ್ಲಿ ಬಂದಿರುವಂಥ ದೊಡ್ಡ ದೊಡ್ಡವರಿಗೆ, ಒಂದಷ್ಟು ಜನರಿಗೆ ದೊಡ್ಡ ದೊಡ್ಡ ಮೊತ್ತದ ಹಣವನ್ನು ಕೊಟ್ಟೇ ಕರೆಸಿದ್ದೀರಾ. ಅಲ್ಲಿರುವಂಥ ಒಂದಷ್ಟು ಕಾರ್ಯಕ್ರಮಗಳು, ಒಂದಷ್ಟು ಸೆಲೆಕ್ಷನ್ ಆಗಿರುವಂಥ ಸಿನಿಮಾಗಳು ಎಲ್ಲದಕ್ಕೂ ಕೂಡ ಒಂದು ಗೌರವ ಸಿಗುತ್ತೆ, ಇಲ್ಲಾಂದರೆ ಗೌರವ ಧನ ಸಿಗುತ್ತೆ, ಇಲ್ಲಾಂದರೆ ಒಂದು ಅವಾರ್ಡ್ ಸಿಗುತ್ತೆ. ನಾವ್ಯಾಕೆ ಸುಮ್ಮನೆ ಬಂದು ನಿಂತ್ಕೋಬೇಕು? ನಾವು ಕೂಡ ಸಿನಿಮಾ ಕೆಲಸನೇ ಮಾಡ್ತಾ ಇದ್ದೀವಿ. ಈಗಲೂ ಕೂಡ ರಾಕಿಂಗ್ ಸ್ಟಾರ್ ಯಶ್ ಶೂಟಿಂಗ್ನಲ್ಲೇ ಇದ್ದಾರೆ, ಸುದೀಪ್ ಕೂಡ ಸಿನಿಮಾದ ಕೆಲಸದಲ್ಲೇ ಇದ್ದಾರೆ, ಏನು ರಿಷಬ್ ಶೆಟ್ಟಿ ಕೂಡ ಸಿನಿಮಾ ಕೆಲಸದಲ್ಲೇ ಇದ್ದಾರೆ. ದರ್ಶನ್ ಇತ್ತೀಚೆಗಷ್ಟೇ ಅನಾರೋಗ್ಯದಿಂದ ಸುಧಾರಿಸ್ಕೊಂಡು ಮೈಸೂರಲ್ಲಿದ್ದಾರೆ. ಅವ್ರ ಪರಿಸ್ಥಿತಿ ಎಲ್ರಿಗೂ ಗೊತ್ತಿದ್ದೇ ಇದೆ, ಅವರು ಬರೋದು ಸಾಧ್ಯ ಇಲ್ಲ ಇಂಥ ಪರಿಸ್ಥಿತಿಯಲ್ಲಿ. ಹೀಗೆ ಯಾವುದೇ ಸ್ಟಾರ್ಗಳಾದರೂ ಕೂಡ ಸಿನಿಮಾ ಮಾಡ್ತಾ ಇದ್ದಾರೆ. ನೀವು ಹೇಗೆ ರಾಜಕೀಯ ಮಾಡ್ತಾ ಇದ್ದೀರೋ ಅವ್ರು ಹಂಗೆ ಸಿನಿಮಾ ಮಾಡ್ತಾ ಇದ್ದಾರೆ. ಯಾರು ಕೂಡ ಕನ್ನಡಕ್ಕೆ, Karnataka ಕ್ಕೆ ದೊಡ್ಡ ಕೊಡುಗೆ ಕೊಟ್ಟು ದಾನಶೂರ ಕರ್ಣಂತರ ಇಲ್ಲಿ ಯಾರೂ ಇಲ್ಲ. ಅಂಥವ್ರಿದ್ರು, ಇವಾಗಿಲ್ಲ. ಇವಾಗ ನಿಮಗೆ ಅವ್ರು ಯಾರನ್ನು ದೂರುವಂಥ, ಅವ್ರ ನಟ್ಟು ಬೋಲ್ಟು ಟೈಟ್ ಮಾಡುವಂಥ ಹಕ್ಕು ಇಲ್ಲ, ಅಧಿಕಾರನೂ ಇಲ್ಲ. ಸಿ ಎಂ ಆಗಿರ್ಬೋದು, ಡಿ ಸಿ ಎಂ ಆಗಿರಬಹುದು, ನೀವು ನಿಮ್ಮ ಕೆಲಸ ಮಾಡ್ತಾ ಇದ್ದೀರಾ, ಅವ್ರು ಅವ್ರ ಕೆಲಸ ಮಾಡ್ತಾ ಇದ್ದಾರೆ.
ಅವರಿಗೆ ಆಹ್ವಾನ ತುಂಬ ಸವಿನಯವಾಗಿ ಅತ್ಯಂತ ಸುಸಂದರ್ಭದಲ್ಲಿ ಹದಿನೈದು ಇಪ್ಪತ್ತು ದಿನ ಮೊದಲು ಹೋಗಿದ್ದಿದ್ರೆ ಅವರು ಬರ್ತಾಯಿದ್ರು. ಒಬ್ಬ ಸಿನಿಮಾ ಸ್ಟಾರ್ ಅಂದರೆ, ಸೂಪರ್ ಸ್ಟಾರ್ ಅಂದರೆ ಅವನ ಡೇಟ್ಸ್ಗಳು ಒಂದೆರಡು ಮೂರು ತಿಂಗಳ ಹಿಂದೆನೇ ಬ್ಲಾಕ್ ಆಗಿರ್ತವೆ. ಹಾಗಾಗಿ ಸರ್ಕಾರ ಒಂದು ವಾರದ ಹಿಂದೆ, ಹದಿನೈದು ದಿನದ ಹಿಂದೆ ಆಹ್ವಾನವನ್ನು ಕೊಟ್ಟರೆ ಅವ್ರು ಬರೋದಕ್ಕೆ ಖಾಲಿ ಕೂಡ ಇರೋದಿಲ್ಲ. ಏನೋ ಕಾಂಗ್ರೆಸ್ ಪರವಾಗಿ ನೀವು ಮೇಕೆದಾಟು ಬಗ್ಗೆ ಮಾತಾಡಿದ್ರಿ, ಮೇಕೆದಾಟುಗೆ ಬರಬೇಕಾಗಿತ್ತು ಎಲ್ಲರೂ ಅಂತ. ಮೇಕೆದಾಟು ಅಲ್ಲಿ ಕಾಂಗ್ರೆಸ್ಸು ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಮಾಡಿದ್ದು ಅನ್ನೋದನ್ನು ಇಡೀ ಸಮಾಜ ನೋಡಿದೆ. ಆ ಯೋಜನೆ ಆದರೆ ಜನರಿಗೆ ನೀರು ಸಿಗುತ್ತೆ, ಎಲ್ಲವೂ ಸರಿ. ಆದರೆ ಅದನ್ನು ಬಿ ಜೆ ಪಿಯ ವಿರುದ್ಧದ ಒಂದು ಒಂದು ಏನು ಅದು ಏನು ಆ ರೀತಿಯ ಒಂದು ಕ್ಯಾಂಪೇನ್ ಥರ ನೀವು ಮಾಡಿದ್ರಿ. ಅದಕ್ಕೆ ಯಾಕೆ ಬರಬೇಕು ಹೇಳಿ ಸಿನಿಮಾ ನಟರು? ಅದಕ್ಕೆ ಸಾಧು ಕೋಕಿಲ ಅವರು, ಕಿಶೋರ್ ಥರದವ್ರು ಬರ್ತಾರಷ್ಟೇ. ಸುಮ್ಮನೆ ಯಾರನ್ನೋ ಬೈಕೊಂಡು ನೆಕ್ಸ್ಟು ಸಿ ಎಮ್ ಆಗುವಂಥ D K Shivakumar cinema industry ಜೊತೆಗೆ ಯಾಕೆ ಈ ರೀತಿ ವಿರೋಧ ಕಟ್ಕೋತಾ ಇದ್ದಾರೋ ಗೊತ್ತಿಲ್ಲ.